ಮಾನ್ಯ ಮಂತ್ರಿಗಳ ಮಹೋದಯರ ಮನೆ ಬಾಗಿಲಿಗೂ ಹೋಗಿ ನಾವು ಮನವಿಯನ್ನ ಸಲ್ಲಿಸಿದ್ದೀವಿ. ಆದರೂ ಸಹ ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಈ ರಾಜ್ಯದಲ್ಲಿ ಗೋವಿಂದ ಗೌಡ್ರಂತ ಅದ್ಭುತ ಒಬ್ಬ ಶಿಕ್ಷಣ ಮಂತ್ರಿ ಇದ್ರು. ಮೋಸ್ಟ್ಲಿ ಮಧು ಬಂಗಾರಪ್ಪ ಸಾಹೇಬರು ಈ ಒಂದು ನೈಜ ಶಿಕ್ಷಕರ ಸಮಸ್ಯೆಯನ್ನು ಬಗೆಹರಿಸಿ ಮತ್ತೊಬ್ಬ ಗೋವಿಂದಗೌಡ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮಹಾಮಾನವತಾವಾದಿಗಳಿದ್ದಾರೆ. ದಯವಿಟ್ಟು ಶಿಕ್ಷಕರನ್ನ ಪಾಠ ಮಾಡಕ್ ಬಿಡಿ. ನಾವೇನು ಆರ್ಥಿಕವಾದಂತ ಸೌಲಭ್ಯ ಏನು ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇಲ್ಲ, ಸ್ವಾಭಿಮಾನವನ್ನ ಕೇಳ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಗಿಂತ ಈಗ ಬಂದಿರುವಂತಹ ಜೂನಿಯರ್ಗಳು ಏನು ನಮ್ಮ ಮೇಲೆ ಬಂದು ಕುಳಿತುಕೊಳ್ಳುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ದಯವಿಟ್ಟು ಬೇಡ, ನಮ್ಮ ಸ್ವಾಭಿಮಾನವನ್ನ ಉಳಿಸಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ. ಆರ್ಥಿಕ ಸೌಲಭ್ಯಕ್ಕಿಂತ ಮನುಷ್ಯನಿಗೆ ಸ್ವಾಭಿಮಾನ ಮುಖ್ಯ. ಸ್ವಾಭಿಮಾನದ ಪಾಠ ಮಾಡುವ ಶಿಕ್ಷಕರಿಗೆ ಸ್ವಾಭಿಮಾನವನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ ಸರ್.
ಇನ್ ಕೇಸ್ ಸರ್ಕಾರ ನಾಳೆ ಏನಾದರೂ ನಿಮ್ಮ ಬೇಡಿಕೆಗೆ ತಕ್ಕಂತೆ ಪೂರಕವಾಗಿ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ?
ನಾವು ನಮ್ಮ ಸಂಘಟನೆ ಅತ್ಯಂತ ಬಲಿಷ್ಠವಾಗಿದೆ. ಮಾನ್ಯ ನಾಗೇಶ್ ಅಣ್ಣನವರ ನೇತೃತ್ವದಲ್ಲಿ, ಚಂದ್ರು ಪ್ರಧಾನ ಕಾರ್ಯದರ್ಶಿ ಚಂದ್ರು ಅವರ ನೇತೃತ್ವದಲ್ಲಿ ಅತ್ಯಂತ ಬಲಿಷ್ಠವಾಗಿದೆ. ಇವತ್ತು ಒಂದೇ ಅವರು ಕರೆ ಕೊಟ್ಟರೆ, ಯಾಕಂದ್ರೆ ಸಾಕಷ್ಟು ಬಾರಿ ಸರ್ಕಾರವನ್ನ ಬೇಡಿಕೊಂಡಾಗ ಮನವಿ ಕೊಟ್ಟರು ಯಾವಾಗ ಸ್ಪಂದಿಸಲಿಲ್ವೋ, ಶಿಕ್ಷಕರ ಒತ್ತಡಕ್ಕೆ ಕರೆ ಕೊಟ್ಟರೆ ಲಕ್ಷಾೋಪ ಲಕ್ಷ ಆದಿಯಲ್ಲಿ ಮೊದಲು ಯಾವುದೇ ಆದಾಯಗಳಿಲ್ಲದ ಸಂಬಳವನ್ನ ನೋಡಿ ಬದುಕುವಂತ ಏಕೈಕ ಇಲಾಖೆ ಅಂತ ಹೇಳಿದ್ರೆ ನಮ್ಮ ಇಲಾಖೆ. ಇಷ್ಟು ಸಾವಿರಾರು ಬಸ್ಸುಗಳಲ್ಲಿ ಆಗಮಿಸಿ ಈ ಹೋರಾಟಕ್ಕೆ ಇಳಿತಾ ಇದ್ದಾರೆ ಅಂದ್ರೆ ಅದರ ತೀವ್ರತೆಯನ್ನು ಅರ್ಥ ಮಾಡ್ಕೋಬೇಕು ಘನ ಸರ್ಕಾರ. ಮುಂದಿನ ಹಂತದಲ್ಲಿ ರಾಜ್ಯ ಸರ್ಕಾರ ಬೇರೆ ಬೇರೆ ತೀರ್ಮಾನವನ್ನ ನಾಗೇಶಣ್ಣ ನೇತೃತ್ವದಲ್ಲಿ ತಗೊಂಡಿದ್ದೀವಿ. ಅವು ಯಾವ ಕಾರ್ಯರೂಪಕ್ಕೆ ಬರದನೆ ನಾಳೆ ಸುಸೂತ್ರವಾಗಿ ಬಗೆಹರಿಸಿ ಕೊಟ್ರೆ ಈ ರಾಜ್ಯದ ಶೈಕ್ಷಣಿಕ ವ್ಯವಸ್ಥೆಗೆ ಮತ್ತು ಇಡೀ ಒಂದು ಸಮಾಜದ ವ್ಯವಸ್ಥೆಗೆ ಒಳ್ಳೇದಾಗ್ತದೆ ಅನ್ನೋದು ನಮ್ಮ ಭಾವನೆ ಸರ್.
ಇದ್ದೀವಿ. ನಾ ಈ ಮೂಲಕ ಅದರ ಜೊತೆಗೆ ನಮ್ಮಲ್ಲಿ ಏನು ಪ್ರಾಥಮಿಕ ಶಾಲೆಗಳಿದ್ದಾವೆ, ನಮ್ಮಲ್ಲೇ ಕ್ವಾಲಿಫೈಡ್ ಟೀಚರ್ಸ್ ಇದಾರ, BSc B.Ed, BA B.Ed, MA M.Ed, PhD ಪಡೆದಿರ್ತಕ್ಕಂಥವ್ರು ಇದಾರ. ಅವರನ್ನ ಹೈಸ್ಕೂಲ್ಗೆ ಈ ಹಿಂದಿನಂತೆ ಬಡ್ತಿ ಕೊಡಬೇಕು. ಮುಖ್ಯೋಪಾಧ್ಯಾಯರಿದ್ದಾರ. ಈ ರಾಜ್ಯದಲ್ಲಿ ಕೇವಲ 13,000 ಮುಖ್ಯೋಪಾಧ್ಯಾಯರದಾವ್. 46,000 ಶಾಲೆಗಳಿದ್ರೂ ಕೂಡ ಕೇವಲ 13,000 ಮುಖ್ಯೋಪಾಧ್ಯಾಯರು ಇವತ್ತು ನಾವು ಶಾಲೆಗಳನ್ನ ನಡೆಸ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ, 30ರಿಂದ 40 ಸಾವಿರ ಖಾಲಿ ಹುದ್ದೆಗಳದಾವ್. ರಾಜ್ಯದಲ್ಲಿ ಅಷ್ಟು ಹುದ್ದೆಗಳಿದ್ರು ಕೂಡ ನಮಗೆ ಸಿಕ್ಕಾಪಟ್ಟೆ ಒತ್ತಡ ಇದೆ. ಕಳೆದ 2 ವರ್ಷದ ಹಿಂದೆ ಕೋವಿಡ್ ಇದ್ರ ಮನೆ ಮನೆಗೆ ಹೋಗಿ ಯಾವ ಇಲಾಖೆಯವರು ಮಾಡಿಲ್ಲ, ನಾವು ಪಾಠ ಮಾಡಿದ್ದೀವಿ. ಈ ರಾಜ್ಯದ ಶಿಕ್ಷಕರು ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಬಡವ, ದಲಿತ, ಹಿಂದುಳಿದ, ಕಟ್ಟ ಕಡೆಯ ಮಕ್ಕಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಗಿತ್ತು. ಮಾನ್ಯ ಸಚಿವರೇ ಹೇಳಿದಾರ, ಹೋರಾಟ ಮಾಡುವುದು ನಿಮ್ಮ ಹಕ್ಕು, ಅದನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರ. ಇಲಾಖೆ ಕೆಲವು ಅಧಿಕಾರಿಗಳು ಬೆದರಿಕೆಯ ತಂತ್ರಗಳನ್ನು ಒಡ್ಲಿಕ್ಕೆ ತರಲ್ಲ. ಅದಕ್ಕೆ ವಿರುದ್ಧವಾಗಿ ಈ ರಾಜ್ಯದ ಶಿಕ್ಷಕರು ಆಕ್ರೋಶಗೊಂಡು ಲಕ್ಷೋಪಲಕ್ಷ ಜನ ಶಿಕ್ಷಕರು ನಾಳೆ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಐತಿಹಾಸಿಕ ಹೋರಾಟವನ್ನು ದಾಖಲೆ ಮಾಡ್ತಾ ಇದ್ದೀವಿ. ನಾನು ಮಾಧ್ಯಮದ ಮೂಲಕ ನಾನು ಎಲ್ಲ ಶಿಕ್ಷಕರಲ್ಲಿ ಕೇಳ್ಕೊಳ್ತೇನೆ, ಶಾಲೆಗಳನ್ನ ಬಂದ್ ಮಾಡಿ. ಒಂದು ದಿನ ಬಂದ್ ಮಾಡಿದ್ರೆ ಮಕ್ಕಳಿಗೆ ಏನು ಅನ್ಯಾಯ ಆಗುದಿಲ್ಲ. ಕಳೆದ ಬೇಸಿಗೆ ರಜೆಯಲ್ಲಿ 20 ದಿನ ಮೊದಲು ಶಾಲೆಗಳನ್ನು ತೆಗೆದು ಈ ರಾಜ್ಯದ ಮಕ್ಕಳಿಗೆ ಪಾಠ ಮಾಡಿದ್ದೀವಿ. ಅವಶ್ಯ ಬಿದ್ರೆ ಈ ಒಂದು ದಿನ ಮುಂದಿನ ಒಂದು ರವಿವಾರ ಪಾಠ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ನೀವೆಲ್ಲ ಶಾಲೆಗಳನ್ನ ಬಂದ್ ಮಾಡಿ, ನಿಮ್ ಜೊತೆಗೆ ಸಂಘಟನೆ ಇದೆ, ತಾವೆಲ್ಲ ಫ್ರೀಡಂ ಪಾರ್ಕಿಗೆ ಬರಬೇಕು ಅಂತಕ್ಕಂತಹ ಒತ್ತಾಯ ಮಾಡ್ತೇನೆ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಅಷ್ಟೇ, ಬಹುಶಃ ಶಿಕ್ಷಕರದು ನ್ಯಾಯಯುತವಾದ ಬೇಡಿಕೆ. ನಾವು ಅತ್ಯಂತ ಶೈಕ್ಷಣಿಕ ವಾತಾವರಣದಲ್ಲಿ ಬೆಳ್ತಕ್ಕಂಥವ್ರು. ನಮ್ಮ ಹೋರಾಟಕ್ಕೆ ನೀವು ಕೂಡ ಬೆಂಬಲವನ್ನು ನೀಡಬೇಕು, ಶಕ್ತಿ ತುಂಬಬೇಕಂತ ಹೇಳಿ ಈ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತೇನೆ. ನಮಸ್ಕಾರ.
ಬೇಡಿಕೆಗಳು ಏನು ಅಂತ ನಮಗೆ ಗೊತ್ತಿದೆ, ಅಧಿಕಾರಿಗಳಿಗೆ ಗೊತ್ತಿಲ್ಲ. ಹಾಗಾಗಿ ನಾವು ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರದ ಮುಂದೆಗಡೆ ಮುಂದಿಟ್ಟು ಅನೇಕ ಬಾರಿ ಮನವಿಯನ್ನು ಮಾಡಿದ್ದೀವಿ. ಸರ್ಕಾರ ನಮಗೆ ಸರಿಯಾಗಿ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ನಾವು ಸರ್ಕಾರದ ವಿರುದ್ಧ ನಾವು ಸ್ಟ್ರೈಕ್ ಮಾಡ್ತಾ ಇಲ್ಲ. ನಮ್ಮ ಬೇಕು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂದಟ್ಟು ಮಾಡಲಿಕ್ಕೆ ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಇವತ್ತು ಸುಮಾರು ಒಂದು 50,000ಕ್ಕೂ ಹೆಚ್ಚು ಶಿಕ್ಷಕರು ಶಾಲೆ ಮುಚ್ಚಿ ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳಾದಂಥ ಪದವೀಧರರ ಬೇಡಿಕೆಗಳು, ಮುಖ್ಯೋಪಾಧ್ಯಾಯರ ಬೇಡಿಕೆಗಳು, ಮತ್ತು ನಾವು PST GPT ಅಂತ ಏನು ಮಾಡಿದ್ರಿ, ಇದನ್ನೆಲ್ಲ ತೆಗೆದು ದಯಮಾಡಿ 1ರಿಂದ 8ನೇ ತರಗತಿ ಪಾಠ ಮಾಡ್ತಕ್ಕಂಥ ಎಲ್ಲರೂ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತಕ್ಕಂಥ ಒಂದು ನಾಮದಡಿಯಲ್ಲಿ ಹೋಗ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಓಕೆ, ಈಗ ನಾಳೆ ಎಲ್ಲಿ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿ ತನಕ ಶಾಲೆಗಳು ಬಂದಾಗ ಸಾಧ್ಯತೆ ಇದೆ?
ಸರ್, 1ರಿಂದ 8ನೇ ತರಗತಿವರೆಗೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಶಾಲೆಯನ್ನ ಬಂದ್ ಮಾಡಿ ಬರ್ತಾ ಇದ್ದಾರೆ ಸರ್.
ಎಷ್ಟು ಜನ ಇದ್ದಾರೆ ಸರ್ ಓವರ್ ಆಲ್ ಕರ್ನಾಟಕದಲ್ಲಿ ಒಟ್ಟಾರೆ?
ಸರ್, 1,36,000 ಜನ ಇದ್ದಾರೆ.
ಓಕೆ, ಬೆಂಗಳೂರಲ್ಲಿ ಈಗ ನಾಳೆ ಎಷ್ಟು ಜನ ಸೇರ್ತಾರೆ, ಹೇಗೆ?
ಸರ್, ನಾಳೆ ಕನಿಷ್ಠ ಅಂದ್ರೆ 1 ಲಕ್ಷ ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ ಸರ್.
ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ ಸರ್.
ನಿಮ್ಮ ಹೆಸರು ಸರ್, ನಿಮ್ಮ ಪರಿಚಯ?
ನಾಗೇಶ್, ಕೆ ನಾಗೇಶ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ.